ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi ಸರ್. ಸ್ನೇಹಿತರೆ, ಮುಂದೆ ಬರುವ ಎಕ್ಸಾಮ್ಗಳಿಗಾಗಿ ಅಪ್ಲೈಡ್ ಕೆಮಿಸ್ಟ್ರಿನೇ ಹೇಳ್ತಾ ಇದ್ದೆ. ಅಪ್ಲೈಡ್ ಕೆಮಿಸ್ಟ್ರಿ ಮೇಲೆ ಪ್ರಶ್ನೆಗಳು ಅತಿ ಹೆಚ್ಚು ಬಂದಿದ್ದಾವೆ, ಪುನಃ ಬರ್ಬೋದು. ಪ್ರಸ್ತುತ ಪ್ರೆಸೆಂಟ್ಲಿ ಜನರಲ್ ಕೆಮಿಸ್ಟ್ರಿಗಿಂತ ಅಪ್ಲೈಡ್ ಕೆಮಿಸ್ಟ್ರಿ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನು ಪ್ರತಿ ಎಕ್ಸಾಮ್ ಆದಾಗ ಕೇಳ್ತಾ ಬಂದಿದ್ದಾರೆ. ಅಯೋಡಿಕ್ಸ್ ಅಂದರೆ ಏನು? ಫಾರ್ ಎಕ್ಸಾಂಪಲ್ ಅಯೋಡಿಕ್ಸ್ ಅಂದರೆ ಏನು? ಈ ಥರ ನಾವು ನಿತ್ಯ ಜೀವನದಲ್ಲಿ ಯಾವ್ಯಾವ ಕೆಮಿಕಲ್ಸನ್ನು ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಪ್ರಶ್ನೆಗಳು. ಈಗ ಫಾರ್ ಎಕ್ಸಾಂಪಲ್ ಇವಾಗ ಥರ್ಮೋಕೋಲ್ ಹೆಂಗೆ ತಯಾರು ಮಾಡ್ತಾರೆ, ಅದೇ ಥರ PVC ಅಂದರೆ ಏನು, ನಾನ್ ಸ್ಟಿಕ್ ಪಾತ್ರೆಗಳನ್ನ ಹೆಂಗೆ ತಯಾರು ಮಾಡ್ತಾರೆ, ವಾಟರ್ ಬಾಟಲ್ಗಳನ್ನ ಹೆಂಗೆ ತಯಾರು ಮಾಡ್ತಾರೆ, ಪಾಲಿಮರ್ಗಳ ಮೇಲೆ ಆಗಿರ್ಬೋದು. ಒಟ್ಟು ನಿತ್ಯ ಜೀವನದಲ್ಲಿ ನಾವು ಥರ್ಮೋಕೋಲ್ ಹೆಂಗೆ ತಯಾರು ಮಾಡ್ತಾರೆ, ನಿತ್ಯ ಜೀವನದಲ್ಲಿ ಡೈಲಿ ಲೈಫಲ್ಲಿ ಯಾವ್ಯಾವ ಕೆಮಿಕಲ್ಸನ್ನು ಯೂಸ್ ಮಾಡ್ತಾ ಇದ್ದೀವಿ ಅನ್ನೋ ಟಾಪಿಕ್ ಮೇಲೆ ಪ್ರತಿ ಎಕ್ಸಾಮಲ್ಲೂ ಪ್ರಶ್ನೆಗಳು ಬರ್ತಲೇ ಇದ್ದಾವೆ. ಹಾಗಾಗಿ ಅಪ್ಲೈಡ್ ಕೆಮಿಸ್ಟ್ರಿ ವಿಡಿಯೋ ಒಂದನ್ನು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ್ದೆ. ಈ ಕ್ಲಾಸಲ್ಲಿ ಅದೇ ಅಪ್ಲೈಡ್ ಕೆಮಿಸ್ಟ್ರಿಯನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. Applied chemistry video 2. Okay ಸ್ನೇಹಿತರೆ, ಇಲ್ಲೊಂದು ಪುಸ್ತಕ ಕಾಣ್ತಾ ಇದೆ ನೋಡಿ, 4G science and technology 7th revise edition. ಈ ಒಂದು ಪುಸ್ತಕ ಜಸ್ಟು 4 ಡೇಸ್ ಬ್ಯಾಕಲ್ಲಿ ಕಂಪ್ಲೀಟ್ ರಿವೈಸ್ ಆಗಿ ಕರೆಂಟ್ ಸೈನ್ಸೊಂದಿಗೆ, ಕರೆಂಟ್ ಸೈನ್ಸ್ ಮತ್ತು ಪರಿಸರ 2024-25ರೊಂದಿಗೆ ಕಂಪ್ಲೀಟ್ ಅಪ್ಡೇಟ್ ಆಗಿ ಮಾರುಕಟ್ಟೆಗೆ ಬಂದಿದೆ. ಯೂಸ್ ಮಾಡ್ಕೊಳ್ಳಿ, 7th revise edition purchase ಮಾಡಿ. ಓಕೆ, ಅಪ್ಲೈಡ್ ಕೆಮಿಸ್ಟ್ರಿಯಲ್ಲಿ ನಾವು ನಿತ್ಯ ಜೀವನದಲ್ಲಿ ಯಾವ್ಯಾವ ಕೆಮಿಕಲ್ಸನ್ನು ಯೂಸ್ ಮಾಡ್ತಾ ಇದ್ದಾವೆ, ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೆ. ಅದರಲ್ಲಿ ಕೆಲವೊಂದು ಆಗಿತ್ತು, ಅದೇ ಒಂದು ವಿಚಾರವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದೆಲ್ಲ ಕಂಪ್ಲೀಟ್ ಮಾಡಿದ್ದೆ. ಎಸ್, ಅಪ್ಲೈಡ್ ಕೆಮಿಸ್ಟ್ರಿ ವಿಡಿಯೋ 2. ಸ್ನೇಹಿತರೆ, ಗೆಮಾಕ್ಸೇನ್ ಇದು ಒಂದು ಕೀಟನಾಶಕ. ಗೆಮಾಕ್ಸೇನ್ ಎಂಬ ಕೀಟನಾಶಕವನ್ನು ತಯಾರು ಮಾಡೋಕ್ಕೆ ಬಳಸುವ ಕೆಮಿಕಲ್ಸ್ ಏನು ಬೇಕು?
ಬೆನ್ಝೀನ್ ಬೇಕು ಮತ್ತು ಕ್ಲೋರಿನ್ ಬೇಕು. ಬೆನ್ಝೀನ್ ಮತ್ತು ಕ್ಲೋರಿನ್ ಬಳಸಿ ಗೆಮಾಕ್ಸಿನ್ ಎಂಬ ಕೀಟನಾಶಕವನ್ನು ತಯಾರು ಮಾಡ್ತಾರೆ. ಈ ಪಾಯಿಂಟನ್ನು ಪದೇ ಪದೇ ಕೇಳಿದ್ದಾರೆ. ಅದೇ ಥರ ನಾವು ನಿತ್ಯ ಜೀವನದಲ್ಲಿ ಚಾಕ್ ಪೀಸ್ ಯೂಸ್ ಮಾಡ್ತೀವಿ, ಸೀಮೆ ಸುಣ್ಣ ಯೂಸ್ ಮಾಡ್ತೀವಿ. ಏನು ಸೀಮೆ ಸುಣ್ಣ ಅಂದರೆ ಕ್ಯಾಲ್ಶಿಯಂ ಕಾರ್ಬೋನೇಟ್ ಅಂತ. ಸೀಮೆ ಸುಣ್ಣ ಅಂದರೂ ಕ್ಯಾಲ್ಶಿಯಂ ಕಾರ್ಬೋನೇಟೆ, ಸುಣ್ಣದ ಕಲ್ಲು ಲೈಮ್ ಸ್ಟೋನ್ ಅಂದರೂ ಕ್ಯಾಲ್ಶಿಯಂ ಕಾರ್ಬೋನೇಟೆ, ಪಕ್ಷಿಗಳ ಮೊಟ್ಟೆ ಸಿಪ್ಪೆಲಿರುವ ಕೆಮಿಕಲ್ ಯಾವುದು ಅಂದರೂ ಕ್ಯಾಲ್ಶಿಯಂ ಕಾರ್ಬೋನೇಟೆ, ಮಾರ್ಬಲ್ ಅಥವಾ ಅಮೃತಶಿಲೆ ಅಂದಾಗ ಅಲ್ಲಿರೋ ಕೆಮಿಕಲ್ ಯಾವುದು? Calcium carbonate. ಹಾಗಾಗಿ ಸೀಮೆ ಸುಣ್ಣ ಅಂದ್ರೇನು? Calcium carbonate. ಈಗ ತಾನೇ ಹೇಳಿದೆ ಗೆಮಾಕ್ಸಿನ್ ಒಂದು ಕೀಟನಾಶಕ ಅಂದೆ. ಈ ಕೀಟನಾಶಕಗಳಿಗೆ ಪ್ರಮುಖ ಎಕ್ಸಾಂಪಲ್ಸನ್ನು ನೀವು ಓದ್ಕೋಬೇಕಾಗತ್ತೆ. ಅಂದರೆ ಈ ಕೆಳಗಿನಲ್ಲಿ ಯಾವ ಕೀಟನಾಶಕಗಳು ಅಥವಾ ಈ ಕೆಳಗಿನಲ್ಲಿ ಯಾವುದು ಕೀಟನಾಶಕ ಅಲ್ಲ ಅಂತ ಪ್ರಶ್ನೆಗಳು ಪದೇ ಪದೇ ಬಂದಿದ್ದಾವೆ. ಹಾಗಾಗಿ ಮೇನ್ ಮೇನ್ ಎಕ್ಸಾಂಪಲ್ಸ್ ನಿಮಗೆ ಗೊತ್ತಿರಬೇಕಾಗತ್ತೆ. ಕೀಟನಾಶಕಗಳಿಗೆ ಪ್ರಮುಖ ಉದಾಹರಣೆಗಳಂದಾಗ DDT ಇದು ಒಂದು ಕೀಟನಾಶಕ, BHC ಇದು ಒಂದು ಕೀಟನಾಶಕ, ಗೆಮಾಕ್ಸೇನ್ ಇದು ಒಂದು ಕೀಟನಾಶಕ. ಇವೆಲ್ಲವೂ ಸಹ ಕೀಟನಾಶಕ ಪ್ರಮುಖ ಎಕ್ಸಾಂಪಲ್ಸ್. ಇಲ್ಲಿ DDT ಎಂದೇ ಫುಲ್ ಫಾರ್ಮ್ ಏನು? ಡೈಕ್ಲೋರೋ ಡೈಫಿನೈಲ್ ಟ್ರೈಕ್ಲೋರೋ ಈಥೇನ್ ಅಂತ. ಇದು ಒಂದು ಕೀಟನಾಶಕ. ಓಕೆ, DDTಯನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಡಾಕ್ಟರ್ ಮುಲ್ಲರ್ ಅಂತ. ಓಕೆ, DDT ಒಂದು ಜೈವಿಕ ವಿಘಟನೆಗೆ ಒಳಗಾಗದ ವಸ್ತು, ನಾನ್ ಬಯೋಡಿಗ್ರೇಡಬಲ್ ಸಬ್ಸ್ಟೆನ್ಸ್, ಅಂದರೆ ಮಣ್ಣಲ್ಲಿ ಡಿಕಂಪೋಸ್ ಆಗಲ್ಲ. ಇದೊಂದು ಎಂಥ ವಸ್ತು? ಜೈವಿಕ ವಿಘಟನೆಗೆ ಒಳಗಾಗದ ವಸ್ತು. ಇವತ್ತು ಅತಿಯಾದ DD ಬಳಕೆಯಿಂದ, ಅತಿಯಾದ DDTಯ ಬಳಕೆಯಿಂದ ಮತ್ತು ಮರ್ಕ್ಯೂರಿಯ ಬಳಕೆಯಿಂದ ಜೈವಿಕ ಸಂವರ್ಧನೆ ಉಂಟಾಗ್ತಾ ಇದೆ. ಬಯೋ ಮ್ಯಾಗ್ನಿಫಿಕೇಶನ್ಗೆ ಕಾರಣವಾದ ಪ್ರಮುಖ ಕೆಮಿಕಲ್ಸ್ ಯಾವುವು? ಒಂದು DDT, ಮತ್ತೊಂದು ಪಾದರಸ ಮರ್ಕ್ಯೂರಿ, ವೆರಿ ವೆರಿ ಇಂಪಾರ್ಟೆಂಟ್. ಮತ್ತೊಂದು BHC ಅಂದೆ, B means benzene hexachloride ಅಂತ, ಇದು ಒಂದು ಕೀಟನಾಶಕ. ಮತ್ತೊಂದು ಗೆಮಾಕ್ಸೈನ್, ಇದು ಸಹ ಒಂದು ಕೀಟನಾಶಕ. ಅದೇ ಥರ ಫ್ರಿಡ್ಜ್ಗಳ ತಯಾರಿಕೆಯಲ್ಲಿ, ಫ್ರಿಡ್ಜ್ಗಳು ಅಥವಾ ರೆಫ್ರಿಜರೇಟರ್, ಫ್ರಿಡ್ಜ್ಗಳ ತಯಾರಿಕೆಯಲ್ಲಿ ಬಳಸುವ ಕೆಮಿಕಲ್ ಯಾವುದು? ಪ್ರಿಯಾನ್. ಫ್ರಿಡ್ಜ್ಗಳನ್ನು ತಯಾರು ಮಾಡುವಾಗ ಪ್ರಿಯಾನ್ ಎಂಬ ಕೆಮಿಕಲ್ಸನ್ನು ಯೂಸ್ ಮಾಡ್ತಾರೆ. ಫ್ರಿಡ್ಜ್ಗಳ ಮೇಲೆ ಪ್ರಶ್ನೆಗಳು ಅತಿ ಹೆಚ್ಚು ಕೇಳ್ತಾ ಇದ್ದಾರೆ. ಫ್ರಿಡ್ಜ್ಗಳು ಕೆಲಸ ಮಾಡುವುದು ಯಾವ ತತ್ವದ ಮೇಲೆ? ಪೆಲ್ಟಿಯರ್ ಪರಿಣಾಮದ ಮೇಲೆ. ಫ್ರಿಡ್ಜ್ಗಳು ಕೆಲಸ ಮಾಡುವುದು ಯಾವ ತತ್ವದ ಮೇಲೆ? ಆನ್ಸರ್ ಪೆಲ್ಟಿಯರ್ ಎಫೆಕ್ಟ್, ಪೆಲ್ಟಿಯರ್ ಪರಿಣಾಮ. ಅದೇ ಥರ ಫ್ರಿಡ್ಜ್ಗಳ ಡೋರನ್ನು ಓಪನ್ ಮಾಡಿ ಬಿಟ್ಟರೆ ರೂಮ್ ಟೆಂಪರೇಚರ್ ಏನಾಗುತ್ತೆ? ಕೊಠಡಿಯ ತಾಪ ಏನಾಗುತ್ತೆ? ಕೊಠಡಿಯ ತಾಪ ಹೆಚ್ಚಾಗುತ್ತೆ. ನಾವು ಫ್ರಿಡ್ಜ್ ಡೋರನ್ನು ಓಪನ್ ಮಾಡಿದ್ದು, ಹಾಗೆ ಕ್ಲೋಸ್ ಮಾಡಿಲ್ಲ, ಹಂಗೆ ಮರೆತು ಹೋಗ್ಬಿಟ್ಟಿದ್ದೀವಿ. ಆ ಫ್ರಿಡ್ಜ್ ಡೋರ್ ಓಪನ್ ಆಗೇ ಇದೆ, ಜೊತೆಗೆ ಆನ್ ಆಗಿದೆ. ಫ್ರಿಡ್ಜ್ ಏನಾಗಿದೆ? ಆನ್ ಆಗಿದೆ. ಸ್ವಲ್ಪ ಸಮಯದ ನಂತರ ಆ ಒಂದು ರೂಮ್ ಟೆಂಪರೇಚರ್ ಏನಾಗಿರ್ಬೋದು? ರೂಮ್ ಟೆಂಪರೇಚರ್ ಇನ್ಕ್ರೀಸಸ್, ಹೆಚ್ಚಾಗಿರುತ್ತೆ, ಕೊಠಡಿ ಬಿಸಿಯಾಗಿರುತ್ತದೆ. ಪ್ರಶ್ನೆ ಪದೇ ಪದೇ ಬಂದಿದೆ. ಜೊತೆಗೆ ಫ್ರಿಡ್ಜ್ನಲ್ಲಿ ಇಟ್ಟ ಹಾಲು ಏನಾಗಿದೆ? ಫ್ರಿಡ್ಜ್ನಲ್ಲಿ ಇಟ್ಟ ಹಾಲು ಹುಳಿಯಾಗಿದೆ. ಕಾರಣ ಬ್ಯಾಕ್ಟೀರಿಯಾಗಳ ಉಪಸ್ಥಿತಿ, ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾಗಳ ಉಪಸ್ಥಿತಿಯಿಂದ ಹಾಲೇನಾಗುತ್ತೆ? ಮೊಸರಾಗುತ್ತೆ. ಓಕೆ, ಈ ಥರ ಫ್ರಿಡ್ಜ್ಗಳ ಮೇಲೆ ಪ್ರಶ್ನೆಯನ್ನ ಪದೇ ಪದೇ ಕೇಳ್ತಾ ಇದ್ದಾರೆ, ನೀಟಾಗಿ ನೋಡ್ಕೋಬೇಕಾಗತ್ತೆ. ಅದೇ ಥರ ಎಸಿಗಳು ತಯಾರು ಮಾಡುವಾಗ, ಏರ್ ಕಂಡೀಷನರ್ ತಯಾರು ಮಾಡುವಾಗ ಬಳಸುವ ಕೆಮಿಕಲ್ ಯಾವುದು? ಫ್ಲೋರಿನ್. ಎಸಿಗಳ ತಯಾರಿಕೆಯಲ್ಲಿ, ಏರ್ ಕಂಡೀಷನರ್ ತಯಾರಿಕೆಯಲ್ಲಿ ಬಳಸುವ ಕೆಮಿಕಲ್ ಯಾವುದಪ್ಪ ಅಂದರೆ ಫ್ಲೋರಿನ್ ಬಳಸ್ತಾರೆ. ಫ್ಲೋರಿನ್ ಅಂದಾಗ ಮತ್ತೊಂದು ಪಾಯಿಂಟ್ ನಿಮಗೆ ಕಂಪಲ್ಸರಿ ಗೊತ್ತಿರಲೇಬೇಕು. ಆಧುನಿಕ ಆವರ್ತ ಕೋಷ್ಟಕ ಅಂದಾಗ 118 ಧಾತುಗಳಿವೆ. ಎಷ್ಟಿದ್ದಾವೆ? 118 ಎಲಿಮೆಂಟ್ಸ್ ಇದೆ. 118 ಧಾತುಗಳಲ್ಲಿ ಅತ್ಯಂತ ಕ್ರಿಯಾಶೀಲ ಧಾತು ಯಾವುದು? ಅತ್ಯಂತ ಕ್ರಿಯಾಶೀಲ ಧಾತು ಯಾವುದಪ್ಪ ಅಂದರೆ ಆನ್ಸರ್ ಫ್ಲೋರಿನ್. ಕ್ರಿಯಾಶೀಲ ಧಾತು ಯಾವುದು? ಫ್ಲೋರಿನ್, ನೆನಪಿರಲಿ. ಅದೇ ಥರ ಮತ್ತೊಂದು ಪಾಯಿಂಟ್, ಗುಂಡು ನಿರೋಧಕ ಗಾಜನ ತಯಾರು ಮಾಡುವಾಗ, ಬುಲೆಟ್ ಪ್ರೂಫ್ ಗ್ಲಾಸನ್ನು ತಯಾರು ಮಾಡುವಾಗ ಬಳಸುವ ಪಾಲಿಮರ್ ಯಾವುದು ಅಂತ ಪ್ರಶ್ನೆಯನ್ನು ಆಗಾಗ ಕೇಳಿದ್ದಾರೆ. ಆನ್ಸರ್ ಪಾಲಿಕಾರ್ಬೋನೇಟ್ಗಳು. ಗುಂಡು ನಿರೋಧಕ ಗಾಜು ತಯಾರು ಮಾಡುವಾಗ ಎರಡು ತೆಳುವಾದ ಗಾಜಿನ ಮಧ್ಯೆ ಏನು ಮಾಡ್ತಾರೆ? ಪಾಲಿಕಾರ್ಬೊನೇಟ್ ಎಂಬ ಪಾಲಿಮರನ್ನು ಇಟ್ಟು ಗಾಜನ್ನು ತಯಾರು ಮಾಡಿರ್ತಾರೆ, ನೆನಪಿರಲಿ. ಅದೇ ಥರ ಬಿಯರು, ಬ್ರಾಂದಿ, ವಿಸ್ಕಿಯಂತಹ ಹಾರ್ಡ್ ಡ್ರಿಂಕ್ಸ್ ತಯಾರಿಕೆ. ಈ ಹಾರ್ಡ್ ಡ್ರಿಂಕ್ಸ್ ತಯಾರು ಮಾಡುವಾಗ ಬಳಸುವ ಕೆಮಿಕಲ್ ಯಾವುದು? ಈಥೈಲ್ ಆಲ್ಕೋಹಾಲ್ ಅಥವಾ ಎಥನಾಲ್. ಇಲ್ಲಿ ಈಥೈಲ್ ಆಲ್ಕೋಹಾಲ್ ಅಂದಾಗ ಒಂದು ಪ್ರಶ್ನೆ ಪದೇ ಪದೇ ಬಂದಿದೆ. ಈಥೈಲ್ ಆಲ್ಕೋಹಾಲ್ ತಯಾರು ಮಾಡೋಕ್ಕೆ ಬಳಸುವ ವಿಧಾನ ಯಾವುದು? ಆನ್ಸರ್ ಫರ್ಮೆಂಟೇಷನ್, ಹುದುಗುವಿಕೆ. ಈಥೈಲ್ ಆಲ್ಕೋಹಾಲ್ ತಯಾರು ಮಾಡುವಾಗ ಬಳಸುವ ವಿಧಾನ ಯಾವುದು? ಫರ್ಮೆಂಟೇಷನ್, ಹುದುಗುವಿಕೆ. ಈಥೈಲ್ ಆಲ್ಕೋಹಾಲ್ ತಯಾರಿಕೆಯಲ್ಲಿ ಬಳಸುವ ಕಚ್ಚಾ ವಸ್ತು ಯಾವುದು? ರಾ ಮೆಟೀರಿಯಲ್ ಯಾವುದು? ಕಾಕಂಬಿ, ಮೊಲಾಸಸ್. ಈ ಫರ್ಮೆಂಟೇಷನ್ ಮೆಥಡ್ ಮೂಲಕ ಈಥೈಲ್ ಆಲ್ಕೋಹಾಲ್ ತಯಾರು ಮಾಡ್ತಾರೆ. ಈಥೈಲ್ ಆಲ್ಕೋಹಾಲ್ ಬರುತ್ತೆ, ಜೊತೆಗೆ ಬರೋ ಗ್ಯಾಸ್ ಯಾವುದು? ಕಾರ್ಬನ್ ಡೈಆಕ್ಸೈಡ್ ಸಹ ರಿಲೀಸ್ ಆಗುತ್ತೆ, ನೆನಪಿರಲಿ. ಓಕೆ, ಒಟ್ಟಾರೆ hard drinks, beer, brandy, whisky, hard ಡ್ರಿಂಕ್ಸ್ಗಳ ತಯಾರಿಕೆಯಲ್ಲಿ ಬಳಸುವ ರಾ ಮೆಟೀರಿಯಲ್ ಯಾವುದು? ಈಥೈಲ್ ಆಲ್ಕೋಹಾಲ್ ಅಥವಾ ಕೆಮಿಕಲ್ ಯಾವುದು? Ethyl alcohol. Okay, ಮತ್ತೊಂದು ಆಯ್ತಾ, ಆಸ್ಪತ್ರೆಯಲ್ಲಿ ಕೃತಕ ಉಸಿರಾಟ, ಆರ್ಟಿಫಿಷಿಯಲ್ ರೆಸ್ಪಿರೇಷನ್. ತುಂಬ ಎಮರ್ಜೆನ್ಸಿಯಲ್ಲಿ ಕೃತಕ ಉಸಿರಾಟ ನೀಡಲು ಅಥವಾ ಯಾರು ಬೆಟ್ಟ ಹತ್ತಕ್ಕೆ ಹೋಗ್ತಾರೋ ಎತ್ತರ ಹೆಚ್ಚಾದಂತೆ ಆಕ್ಸಿಜನ್ ಕಡಿಮೆ ಆಗುತ್ತೆ. ಅವ್ರೇನು ಮಾಡ್ತಾರೆ? ಬೆಟ್ಟ ಹತ್ತಕ್ಕೆ ಹೋಗೋರು, ಮೌಂಟ್ ಎವರೆಸ್ಟ್ ಏರಕ್ಕೆ ಹೋಗ್ತಕ್ಕಂಥವ್ರು, ಹಿಮಾಲಯ ಪರ್ವತ ಏರಕ್ಕೆ ಹೋಗ್ತಕ್ಕಂಥವ್ರು ಏನು ಮಾಡ್ತಾರೆ? ಎತ್ತರ ಹೆಚ್ಚಾದಂತೆ ಒತ್ತಡ ಕಡಿಮೆ ಆಗುತ್ತೆ. ಒತ್ತಡ ಕಡಿಮೆ ಆದಂತೆ ಆಕ್ಸಿಜನ್ ಲೆವೆಲ್ ಏನಾಗುತ್ತೆ? ಕಡಿಮೆ ಆಗುತ್ತೆ. ಅವ್ರೇನು ಮಾಡ್ತಾರೆ? ತಪ್ಪದೆ ತಪ್ಪದೆ ಏನು ಮಾಡ್ತಾರೆ? ಆಮ್ಲಜನಕದ ಸಿಲಿಂಡ್ರನ್ನು ಕ್ಯಾರಿ ಮಾಡ್ತಾರೆ. ಆ ಕೃತಕ ಉಸಿರಾಟಕ್ಕೆ ಆ ಸಿಲಿಂಡ್ರಲ್ಲಿ ಏನು ತುಂಬಿರ್ತಾರೆ? ದ್ರವ ಆಮ್ಲಜನಕ, ಲಿಕ್ವಿಡ್ ಆಕ್ಸಿಜನ್ ಪ್ಲಸ್ ಹೀಲಿಯಂ ಅನ್ನು ತುಂಬಿರ್ತಾರೆ. ಕೃತಕ ಉಸಿರಾಟ ಅಂದಾಗ ಆ ಸಿಲಿಂಡ್ರಲ್ಲಿ, ಆ ಒಂದು ಆಕ್ಸಿಜನ್ ಸಿಲಿಂಡ್ರಲ್ಲಿ ತುಂಬತಕ್ಕಂತಹ ಕೆಮಿಕಲ್ಸ್ ಏನು? ಲಿಕ್ವಿಡ್ ಆಕ್ಸಿಜನ್ ಪ್ಲಸ್ ಹೀಲಿಯಂ ತುಂಬಿರ್ತಾರೆ ಆ ಒಂದು ಸಿಲಿಂಡ್ರಲ್ಲಿ, ನೆನಪಿರಲಿ. ಇನ್ನು ಕನ್ನಡಿಲಿ ಮುಖ ಕಾಣಬೇಕು ಅಂದರೆ ಅದರ ಒಂದು ಸೈಡನ್ನು ಕ್ಲೋಸ್ ಮಾಡಬೇಕಾಗತ್ತೆ. ಕನ್ನಡಿಯ ಹಿಂಭಾಗಕ್ಕೆ ಲೇಪನ ಮಾಡಲು ಅದು ಕನ್ನಡಿ ಹಿಂಭಾಗವನ್ನು ಮುಚ್ಚಲು ಬಳಸುವ ಕೆಮಿಕಲ್ ಯಾವುದು? ಸಿಲ್ವರ್ ಬಳಸ್ತಾರೆ, ನೆನಪಿರಲಿ. ಇನ್ನು ಸಿಮೆಂಟ್ ತಯಾರಿಕೆಯಲ್ಲಿ ಬಳಸುವ ಕಚ್ಚಾ ವಸ್ತುಗಳು. ಸಿಮೆಂಟ್ ತಯಾರು ಮಾಡೋಕ್ಕೆ ಯಾವ್ಯಾವ ರಾ ಮೆಟೀರಿಯಲ್ಸ್ ಬೇಕು?
ಜೇಡಿ ಮಣ್ಣು ಬೇಕು, ಕ್ಲೇ, ಸುಣ್ಣದ ಕಲ್ಲು ಬೇಕು, ಲೈಮ್ ಸ್ಟೋನ್ ಅಂಡ್ ಜಿಪ್ಸಮ್ ಬೇಕು. ಈ ಮೂರಿದ್ರೆ ನಾವು ಆರಾಮಾಗಿ ಸಿಮೆಂಟನ್ನು ತಯಾರು ಮಾಡ್ಬೋದು. ಓಕೆ, ಸಿಮೆಂಟ್ ತಯಾರಿಕೆಯಲ್ಲಿ ಸಿಮೆಂಟ್ ತಯಾರು ಮಾಡುವಾಗ ಕೊನೆಯಲ್ಲಿ ಏನು ಮಾಡ್ತಾರೆ? ಎಂಡಿಂಗಲ್ಲಿ ಜಿಪ್ಸಮನ್ನು ಸೇರಿಸಿ ಪ್ಯಾಕ್ ಮಾಡ್ತಾರೆ. ಎಂಡಿಂಗಲ್ಲಿ ಜಿಪ್ಸಮನ್ನು ಯಾಕೆ, ಯಾವ ಪರ್ಪಸಿಂದ ಸೇರಿಸ್ತಾರಪ್ಪ ಅಂದರೆ, ಇಲ್ಲಿ ಜಿಪ್ಸಮ್ನ ಕೆಲಸ ಏನು? ಜಿಪ್ಸಮ್ ಏನು ಮಾಡುತ್ತೆ? ಸಿಮೆಂಟ್ ಬೇಗ ಗಟ್ಟಿಯಾಗುವುದನ್ನು ತಡೆಯುತ್ತೆ. ಹಾಗಾಗಿ ಪ್ಯಾಕ್ ಮಾಡೋ ಮುಂಚೆ ಏನು ಮಾಡ್ತಾರೆ? ಆ ಒಂದು ಸಿಮೆಂಟ್ ಚೀಲಕ್ಕೆ ಜಿಪ್ಸಮನ್ನು ಮಿಕ್ಸ್ ಮಾಡಿ ಆಮೇಲೆ ಪ್ಯಾಕಿಂಗ್ ಮಾಡ್ತಾರೆ, ನೆಕ್ಸ್ಟ್ ಸೇಲ್ ಮಾಡ್ತಾರೆ. ಓಕೆ, ಇಲ್ಲಿ ಸಿಮೆಂಟ್ ಅಂದರೆ ಏನು? ಸಿಮೆಂಟ್ ಅಂದರೆ, cement means what? Cement ಅಂದರೆ ಕ್ಯಾಲ್ಶಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಶಿಯಂ ಅಲುಮಿನೇಟ್, ಕ್ಯಾಲ್ಶಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಶಿಯಂ ಅಲುಮಿನೇಟ್ನ ಮಿಶ್ರಣವೇ cement. Cement is a mixture of calcium silicate and calcium aluminate. ಇದು ಸಹ ಎಕ್ಸಾಮಲ್ಲಿ ಆಗಾಗ ಬಂದಿದೆ, ಇಂಪಾರ್ಟೆಂಟು. ಮತ್ತೊಂದು ಪ್ರಯೋಗಶಾಲಾ ಉಪಕರಣಗಳ ತಯಾರಿಕೆ. ನೀವು ಲ್ಯಾಬ್ಗೆ ಹೋದಾಗ ಲ್ಯಾಬಲ್ಲಿ ಟೆಸ್ಟ್ ಟ್ಯೂಬ್ ನೋಡ್ತೀರಿ, ಕಾನಿಕಲ್ ಫ್ಲಾಸ್ಕ್ ನೋಡ್ತೀರಿ, RBF ನೋಡ್ತೀರಿ. ಈ ಥರ ಪ್ರಯೋಗಶಾಲಾ ಉಪಕರಣಗಳನ್ನು ತಯಾರು ಮಾಡುವಾಗ ಬಳಸುವ ಗಾಜು ಯಾವುದು? ಪೈರೆಕ್ಸ್ ಗಾಜು ಅಥವಾ ಬೋರೋ ಸಿಲಿಕೇಟ್ ಗಾಜು. ಲ್ಯಾಬೊರೇಟರಿ ಎಕ್ವಿಪ್ಮೆಂಟ್ಸ್ ತಯಾರಿಕೆಯಲ್ಲಿ ಯಾವ ಗಾಜು? ಪೈರೆಕ್ಸ್ ಗಾಜು ಅಥವಾ ಬೋರೋಸಿಲಿಕೇಟ್ ಗಾಜು. ಈ ಒಂದು ಗಾಜನ್ನು ತಯಾರು ಮಾಡುವಾಗ ಬಳಸುವ ಕೆಮಿಕಲ್ ಯಾವುದು? ಬೋರಾನ್ ಆಕ್ಸೈಡ್ ಬಳಸಿರ್ತಾರೆ, ನೆನಪಿರಲಿ. ಓಕೆ, ಇನ್ನು ಪೈಪ್ಗಳ ತಯಾರಿಕೆ. ಪೈಪ್ಗಳ ತಯಾರಿಕೆಯಲ್ಲಿ ಬಳಸುವ ಪಾಲಿಮರ್ ಯಾವುದು? PVC. ಏನು PVC ಅಂದರೆ? ಆ PVC full form ಏನು? Poly vinyl chloride. ಎಲ್ಲಿ ಯೂಸ್ ಮಾಡ್ತೀವಿ? ಕೊಳವೆಗಳ ತಯಾರಿಕೆ. ಕೊಳವೆಗಳ ತಯಾರಿಕೆ, ಪೈಪ್ಸ್, ಪ್ಲಾಸ್ಟಿಕ್ ಪೈಪ್ಗಳನ್ನು ತಯಾರು ಮಾಡುವಾಗ ಬಳಸುವ ಪಾಲಿಮರ್ ಯಾವುದು? PVC. PVC ಅಂದ್ರೇನು? Poly vinyl chloride. ಪ್ರಶ್ನೆ ಮೊನ್ನೆ ಮೊನ್ನೆ ಬಂದಿದೆ, ವೆರಿ ವೆರಿ ಇಂಪಾರ್ಟೆಂಟ್. ಅದೇ ಥರ ಮತ್ತೊಂದು ಪಾಯಿಂಟ್, ಗ್ಯಾಸ್ಕೆಟ್ಗಳು. ಏನು ಗ್ಯಾಸ್ಕೆಟ್ ಅಂದರೆ? ಕುಕ್ಕರ್ ಬೆಲ್ಟ್ ಅಂತೀವಿ, ಅದು ರಬ್ಬರ್ ಅಂತೀವಿ. ಆ ಗ್ಯಾಸ್ಕೆಟ್ಗಳನ್ನು ತಯಾರು ಮಾಡುವಾಗ ಜೊತೆಗೆ ಮೊಹರುಗಳು, ಸೀಲ್, ರಬ್ಬರ್ ಸ್ಟಾಂಪ್ ತಯಾರು ಮಾಡುವಾಗ ಬಳಸುವ ಪಾಲಿಮರ್ ಯಾವುದು? ಥಿಯೋಕಾಲ್. ಗ್ಯಾಸ್ಕೆಟ್ಗಳ ತಯಾರಿಕೆ ಮತ್ತು ಮೊಹರುಗಳ ತಯಾರಿಕೆಯಲ್ಲಿ ಬಳಸುವ ಪಾಲಿಮರ್ ಆನ್ಸರ್ ಥಿಯೋಕಾಲ್. ಓಕೆ, ನೋಡಿ, ಪ್ರಶ್ನೆ ಕಾಣ್ತಾ ಇದೆ. ಪ್ರಶ್ನೆ ಮೊನ್ನೆ ಮೊನ್ನೆ KS ಬಂದಿದ್ದು, ಪ್ರಶ್ನೆ ಮೊನ್ನೆ ಮೊನ್ನೆ KSಗೆ ಬಂದಿದೆ. ಇಲ್ಲಿ ನೋಡಿ, ಹೊಂದಿಸಿ ಬರೆಯಿರಿ. ಪಾಲಿಎಥಲೀನ್, ಪಾಲಿಎಥಲೀನ್ ಎಲ್ಲಿ ಯೂಸ್ ಮಾಡ್ತೀವಿ? ವಾಟರ್ ಬಾಟಲ್ಗಳು, ವಾಟರ್ ಬಾಟಲ್ ತಯಾರಿಕೆ, ವಾಟರ್ ಬಾಟಲ್ಗಳ ತಯಾರಿಕೆಯಲ್ಲಿ ಬಳಸುವ ಪಾಲಿಮರ್ ಯಾವುದು? ವಾಟರ್ ಬಾಟಲ್ಗಳನ್ನು, ಕೈ ಚೀಲಗಳನ್ನು, ಫೋಟೋ ಫಿಲಮ್ಸನ್ನು, photo films, reel photo films, hand bags, ಕೈ ಚೀಲಗಳು ಮತ್ತು ವಾಟರ್ ಬಾಟಲ್ಗಳನ್ನು ತಯಾರು ಮಾಡುವಾಗ ಬಳಸುವ ಪಾಲಿಮರ್ ಯಾವುದು? ಪಾಲಿಥೀನ್ ಅಥವಾ ಪಾಲಿಎಥಲೀನ್. ಅದೇ ಥರ ಪಾಲಿವಿನೈಲ್ ಕ್ಲೋರೈಡ್ ಎಲ್ಲಿ ಯೂಸ್ ಮಾಡ್ತೀವಿ? ಪೈಪ್ಗಳ ತಯಾರಿಕೆ, ಪೈಪ್ಗಳ ತಯಾರಿಕೆಯಲ್ಲಿ ಬಳಸುವ ಪಾಲಿಮರ್ ಯಾವುದು? Polyvinyl chloride. ಅದೇ ಥರ ಪಾಲಿ ಟೆಟ್ರಾ ಫ್ಲೋರೋ ಇಥಲೀನ್ ಅಥವಾ ಟೆಫ್ಲಾನ್ ಅಂತೀವಿ. ಎಲ್ಲಿ ಯೂಸ್ ಮಾಡ್ತೀವಿ? ನಾನ್ ಸ್ಟಿಕ್ ಪಾತ್ರೆಗಳ ತಯಾರಿಕೆ, ನಾನ್ ಸ್ಟಿಕ್ ಪಾತ್ರೆಗಳು, non stick surfaces, non stick tawa, non stick ಬಾಂಡ್ಲಿ ಅಥವಾ ನಾನ್ ಸ್ಟಿಕ್ ಪಾತ್ರೆ ತಯಾರಿಕೆ ಯಾವ ಪಾಲಿಮರು? ಪಾಲಿ ಟೆಟ್ರಾಫ್ಲೋರೋ ಇಥಲೀನ್ ಅಥವಾ ಟೆಫ್ಲಾನ್. ಅದೇ ಥರ ಪಾಲಿವಿನೈಲ್ ಅಸಿಟೇಟ್ ಎಲ್ಲಿ ಯೂಸ್ ಮಾಡ್ತೀವಿ? ಅಡೆಸಿವ್ಸ್, ಅಂಟುಗಳ ತಯಾರಿಕೆ, ಅಂಟುಗಳು ಅಥವಾ ಗಮ್ಗಳ ತಯಾರಿಕೆಯಲ್ಲಿ, ಅಡಸಿವ್ಸ್ ತಯಾರಿಕೆಯಲ್ಲಿ ಯಾವುದು? ಪಾಲಿವಿನೈಲ್ ಅಸಿಟೇಟ್. ಈ ಥರ ನಾವು ನಿತ್ಯ ಜೀವನದಲ್ಲಿ ಯಾವ್ಯಾವ ಕೆಮಿಕಲ್ಸ್ ಯೂಸ್ ಮಾಡ್ತೀವಿ, ಯಾವ್ಯಾವ ಪಾಲಿಮರ್ ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಪ್ರಶ್ನೆಗಳು ಬರ್ತಲೇ ಇದ್ದಾವೆ. ನೋಡಿ, ಇದು ಮೊನ್ನೆ KS question ಇದು, 2024 KS prelims ಪ್ರಶ್ನೆ ಇದು. ಹಾಗಾಗಿ ನೀವು ಅಪ್ಲೈಡ್ ಕೆಮಿಸ್ಟ್ರಿನ ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ಮತ್ತೊಂದು ಗಾಜು ತಯಾರಿಕೆ, ಗಾಜು ತಯಾರಿಕೆ, ಗಾಜನ್ನು ತಯಾರು ಮಾಡುವಾಗ ಬಳಸುವ ಕಚ್ಚಾ ವಸ್ತುಗಳು. ಗಾಜಿನ ತಯಾರಿಕೆಯಲ್ಲಿ ಯಾವ್ಯಾವ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ ಅಂದರೆ ಮರಳು, ಸ್ಯಾಂಡ್ ಯೂಸ್ ಮಾಡ್ತಾರೆ, ಸುಣ್ಣದ ಕಲ್ಲು ಯೂಸ್ ಮಾಡ್ತೀವಿ, ಮರಳನ್ನು ಯೂಸ್ ಮಾಡ್ತೀವಿ, ಸುಣ್ಣದ ಕಲ್ಲನ್ನು ಯೂಸ್ ಮಾಡ್ತೀವಿ, ಲೈಮ್ ಸ್ಟೋನನ್ನು ಯೂಸ್ ಮಾಡ್ತೀವಿ. ಸ್ಯಾಂಡ್ ಬೇಕು, ಸುಣ್ಣದ ಕಲ್ಲು ಬೇಕು, ಲೈಮ್ ಸ್ಟೋನ್ ಬೇಕು, ಜೊತೆಗೆ ಸೋಡಿಯಂ ಕಾರ್ಬೋನೇಟ್ ಬೇಕು. ಈ ಮೂರಿದ್ರೆ ಆರಾಮಾಗಿ ನಾವು ಗಾಜನ್ನು ತಯಾರು ಮಾಡ್ಬೋದು, ಗ್ಲಾಸನ್ನು ಪ್ರಿಪೇರ್ ಮಾಡ್ಬೋದು. ಆಪ್ಷನ್ ಹಿಂಗೂ ಬರ್ಬೋದು, ಅಥವಾ ಗಾಜಿನ ತಯಾರಿಕೆಯಲ್ಲಿ ಬಳಸುವ ಕಚ್ಚಾ ವಸ್ತುಗಳಂದಾಗ ಸಿಂಪಲ್ ಆಪ್ಷನ್ ಏನು? ಮರಳು. ಮರಳು ಅಂದ್ರೂ ಒಂದೇನೆ, ಸಿಲಿಕಾ ಅಂದ್ರೂ ಒಂದೇನೆ.
ಮರಳು ಮತ್ತು ಸಿಲಿಕೇಟ್ಗಳ ಮಿಶ್ರಣವೇ ಗಾಜು. ಈಗೂ ಸಹ ಆಪ್ಷನ್ ಬಂದಿದೆ. ಓಕೆ, ಇಲ್ಲಿ ನಾನು ಇವಾಗ ಹೇಳಿದ್ದು ಗಾಜಿನ ತಯಾರಿಕೆಗೆ ಬಳಸುವ ಕಚ್ಚಾ ವಸ್ತುಗಳು ಹೇಳಿದೆ. ಇಲ್ಲಿ ಮತ್ತೊಂದು ಪಾಯಿಂಟ್ ತಿಳ್ಕೊಂಡಿರ್ಬೇಕಾಗತ್ತೆ. ಗಾಜು ಅಂದ್ರೇನು? ಗಾಜಿನ ಡೆಫಿನೇಷನ್ ನೀವು ಓದ್ಕೋಬೇಕಾಗತ್ತೆ. ಪ್ರಶ್ನೆ ಆಗ ಆಗ ಬಂದಿದೆ. ಏನು ಗಾಜು ಅಂದರೆ? ಗಾಜು ಅಂದರೆ ಸೋಡಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಸಿಲಿಕೇಟ್ನ ಮಿಶ್ರಣವೇ ಗಾಜು. ಸೋಡಿಯಂ ಸಿಲಿಕೇಟ್ ಮತ್ತು ಕ್ಯಾಲ್ಸಿಯಂ ಸಿಲಿಕೇಟ್ನ ಮಿಶ್ರಣವೇ ಗಾಜು. Glass is a mixture of sodium silicate and calcium silicate. ಇದು ಸಹ ನಿಮಗೆ ಗೊತ್ತಿರಬೇಕಾಗತ್ತೆ. ಅದೇ ಥರ ಬೆಂಕಿ ಕಡ್ಡಿ ತಯಾರಿಕೆ, ಮ್ಯಾಚ್ಸ್ಟಿಕ್ ತಯಾರು ಮಾಡುವಾಗ ಬಳಸುವ ಮುಖ್ಯ ಕೆಮಿಕಲ್ ಯಾವುದು? Antimony trisulphide. Okay, ಅದೇ ಥರ ಮತ್ತೊಂದು ಪಾಯಿಂಟ್, ಸಿಗರೇಟ್ ಲೈಟರ್ಗಳಲ್ಲಿ ತುಂಬುವ ಇಂಧನ. ಸಿಗರೇಟ್ ಲೈಟರ್ಗಳಲ್ಲಿ ತುಂಬತಕ್ಕಂಥ ಫ್ಯೂಯಲ್ ಯಾವುದು? ಬ್ಯೂಟೇನ್ ತುಂಬಿರ್ತಾರೆ. ಬ್ಯೂಟೇನ್ ಸೂತ್ರ ಏನು? C4H10. ಹಾಗಾಗಿ ಸಿಗರೇಟ್ ಲೈಟರ್ ಅಂದಾಗ ಅಲ್ಲಿ ಬಳಸುವ ಫ್ಯೂಯಲ್ ಇಂಧನ ಕೆಮಿಕಲ್ ಯಾವುದು? ಬ್ಯೂಟೇನ್. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗಾಗ ಬಂದಿದೆ. ಸಿಗರೇಟ್ ಅಂದೆ, ಸಿಗರೇಟ್ ಹೊಗೆಯಿಂದ ಬರುವ, ಸಿಗರೇಟ್ ಹೊಗೆ ಅಂದಾಗ ಕಾರ್ಬನ್ ಮೊನಾಕ್ಸೈಡ್ ಜಾಸ್ತಿ ಇರ್ತದೆ. ಈ ಸಿಗರೇಟ್ ಹೊಗೆಯಿಂದ ಬರುವ ರೋಗ ಯಾವುದು? ಎಂಪಿಸೀಮಾ ಅಂತ. ಎಂಪಿಸೀಮಾ ರೋಗಕ್ಕೆ ತುತ್ತಾಗ್ತೀವಿ. ಸಿಗರೇಟ್ ಹೊಗೆಯಿಂದ ಬರುವ ಡಿಸೀಸ್ ರೋಗ ಯಾವುದು? Emphysema. Very very important. Okay, ಇದು ಪ್ರಶ್ನೆ ಕಾಣ್ತಾ ಇದೆ. ಇದೇ ವಿಚಾರದ ಮೇಲೆ ಪ್ರಶ್ನೆ ಮಾಡಿದರೆ ಮೊನ್ನೆ ಮೊನ್ನೆ ಆದಂತಹ ಎಕ್ಸಾಮಲ್ಲಿ. ಆ ಪ್ರಶ್ನೆ ಯಾವುದು? ಈ ಕೆಳಗೆ ಕೊಟ್ಟಿರುವ ಯಾವ ಜೋಡಿಗಳಲ್ಲಿ ಗಾಜಿನ ವಿಧ ಅದರ ಉಪಯೋಗಗಳು ಸರಿ ಹೊಂದಿರುತ್ತವೆ ಅಂತ ಇದೆ. ಫ್ಲಿಂಟ್ ಗಾಜು ಒಂದೇ. ಫ್ಲಿಂಟ್ ಗಾಜನ್ನು ಎಲ್ಲಿ ಯೂಸ್ ಮಾಡ್ತೀವಿ? ಕ್ಯಾಮರಾ ಮಸೂರ ತಯಾರಿಕೆಯಲ್ಲಿ. ಕ್ಯಾಮರಾ ಮಸೂರ ಅಂದಾಗ ಬಳಸುವ ಗಾಜು ಯಾವುದು? ಫ್ಲಿಂಟ್ ಗಾಜು. ಹಾಗಾಗಿ ಇದು ಸರಿ ಇದೆ. ಇನ್ನು ಗಾಗಲ್ಗಳ ಲೆನ್ಸ್ ತಯಾರು ಮಾಡುವಾಗ ಅಥವಾ ಸನ್ ಗ್ಲಾಸಸ್ ತಯಾರಿಕೆ, ಸನ್ ಗ್ಲಾಸಸ್ ಅದು ಗಾಗಲ್ಗಳ ಲೆನ್ಸ್ ತಯಾರಿಕೆಯಲ್ಲಿ ಬಳಸುವ ಗಾಜು ಯಾವುದು?
ಕ್ರೂಸ್ ಗ್ಲಾಸನ್ನು ಬಳಸ್ತಾರೆ. ಹಾಗಾಗಿ ಇದು ಬಿನೂ ಸರಿ ಇದೆ. ಇನ್ನು ರಿಯೇಜೆಂಟ್ ಬಾಟಲ್ಗಳ ತಯಾರಿಕೆ, ರಿಯೇಜೆಂಟ್ ಬಾಟಲ್ಗಳ ತಯಾರಿಕೆಯಲ್ಲಿ ಬಳಸುವ ಗಾಜು ಯಾವುದು? Soda lime glass. ಹಾಗಾಗಿ ಸಿನೂ ಸಹ ಸರಿ ಇದೆ, ಎನೂ ಸರಿ ಇದೆ, ಬಿನೂ ಸರಿ ಇದೆ, ಸಿನೂ ಸರಿ ಇದೆ. ಹಾಗಾಗಿ ಇಲ್ಲಿ ಮೂರು ಸರಿ ಇವೆ. ಹಾಗಾಗಿ ಎ ಬಿ ಸಿ ಮೂರು ಸರಿ ಇವೆ. ಓಕೆ, ಮೂರು ಏನಾಗ್ತಾ ಇದಾವೆ? ಮ್ಯಾಚ್ ಆಗ್ತಾ ಇದ್ದಾವೆ, ಸರಿ ಒಂದು, ಓಕೆ, ಸರಿ ಹೊಂದ್ತಾ ಇದ್ದಾವೆ. ಹಾಗಾಗಿ ಆಪ್ಷನ್ 3 ಎ ಬಿ ಮತ್ತು ಸಿ ಸರಿ ಎಂಬ ಆಪ್ಷನ್ಗೆ ನೀವು ಶೇಡ್ ಮಾಡಬೇಕಾಗಿತ್ತು. ಓಕೆ, ಈ ಥರ ನಿತ್ಯ ಜೀವನದಲ್ಲಿ ನಾವು ಯಾವ್ಯಾವ ಕೆಮಿಕಲ್ಸನ್ನು ಯೂಸ್ ಮಾಡ್ತಾ ಇದ್ದೀವಿ ಎಂಬ ವಿಚಾರವನ್ನು ಓದ್ಕೋಬೇಕಾಗತ್ತೆ. ಪುನಃ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ 1 ಆಯಿತು, ವಿಡಿಯೋ 2 ಪುನಃ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಧನ್ಯವಾದಗಳು.